Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ವರ್ಕ್ ಮಾಡಿರುವಂಥ ಮಿ ಬ್ಲೌಸ್ ಪೀಸ್ನ ಯಾವ ರೀತಿ ಕಟ್ಟಿಂಗ್ ಮಾಡೋದು ಅನ್ನೋದು ತೋರಿಸ್ಕೊಡ್ತಿದ್ದೀನಿ. ಕಂಪ್ಯೂಟರ್ ಮಿಷಿನಲ್ಲಿ ನಾನೇ ವರ್ಕ್ ಮಾಡಿದ್ದೀನಿ. ಆಲ್ರೆಡಿ ಲೈನಿಂಗು ಕೂಡ ಕಟ್ ಮಾಡಿದ್ದೀನಿ. ಮೇಲ್ಗಡೆ ಕ್ಲಾತ್ನ ಯಾವ ರೀತಿ ಕಟ್ ಮಾಡಬೇಕು, ಅದನ್ನೆಲ್ಲ ಯಾವ ರೀತಿ ಇಟ್ಕೋಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಿದ್ದೀನಿ. ನಾನು ಈ ವಿಡಿಯೋನ ಈ ಬ್ಲೌಸ್ ಕಟ್ಟಿಂಗ್ನ ವೀಡಿಯೋನ ಹಾಕಿದ್ದೀನಿ. ನಾಲ್ಕು ಬ್ಲೌಸ್ನ ಯಾವ ರೀತಿ ಕಟ್ ಮಾಡಿದ್ದೀನಿ ಅನ್ನೋ ವೀಡಿಯೋನ ಹಾಕಿದ್ದೀನಿ, ಅದನ್ನು ಕೂಡ ನೋಡಿ. ವರ್ಕ್ ಮಾಡಿರುವಂಥದ್ದು, ವರ್ಕ್ ಮಾಡದೇ ಇರುವಂಥದ್ದು ಎಲ್ಲದನ್ನು ಕೂಡ ಯಾವ ರೀತಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಯಾವ ರೀತಿ ಎಲ್ಲ ಅದನ್ನು ಇಟ್ಕೊಂಡಿದ್ದೀನಿ ಅನ್ನೋದನ್ನು ಈ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ, ಹೋದ ವಿಡಿಯೋದಲ್ಲಿ ತೋರಿಸಿದ್ದೀನಿ, ಅದನ್ನು ಕೂಡ ನೋಡಿ. ನೀವು ಲೈನಿಂಗ್ ಕಟ್ ಮಾಡ್ಕೊಳ್ಳೋದು ಯಾವ ರೀತಿ ಬೇ ಕಟ್ ಮಾಡ್ಕೊಳ್ಳೋದು ಅನ್ನೋ ಹಾಗಿದ್ರೆ ಆ ವಿಡಿಯೋನ ನೋಡಿ. ಬ್ಲೌಸ್ ಪೀಸ್ನ ಯಾವ ರೀತಿ ಕಟ್ ಮಾಡ್ಕೋಬೇಕು ಅನ್ನೋದ್ರೆ ಈ ವಿಡಿಯೋನ ನೋಡಿ. ನಾನು ಇವಾಗ ಕಂಪ್ಯೂಟರ್ ಮಿಷಿನಲ್ಲಿ ವರ್ಕ್ ಮಾಡಿರೋದನ್ನು ಕಟ್ ಮಾಡಿಲ್ಲ, ನಾರ್ಮಲಾಗಿ ಕಟ್ ಇರೋದನ್ನು ಕಟ್ ಮಾಡಿಬಿಟ್ಟಿದ್ದೀನಿ ಆಲ್ರೆಡಿ. ನಾರ್ಮಲಾಗಿ ಇರೋದನ್ನು ಕಟ್ ಮಾಡಿಕೊಂಡು ಇವಾಗ ಕಂಪ್ಯೂಟರ್ ಮಿಷಿನಲ್ಲಿ ವರ್ಕ್ ಮಾಡಿರುವಂಥ ಪೀಸ್ನ ಕಟ್ ಮಾಡೋದು ಯಾವ ರೀತಿ ಅಂತ ತೋರಿಸ್ತಿದ್ದೀನಿ. ಕಂಪ್ಯೂಟರ್ ಮಿಷಿನ್ ಆಗಿರ್ಬೋದು, ಇಲ್ಲ ಯಾ ಜಾಕ್ ಮಿಷಿನಲ್ಲಿ ವರ್ಕ್ ಮಾಡಿರುವಂಥ ಬೇರೆ ಕಡೆ ವರ್ಕ್ ಮಾಡಿಸ್ಕೊಂಡು ಬರ್ತೀವಲ್ಲ ಆ ಆ ವರ್ಕ್ ಆಗಿದ್ರೂ ಆಗಿರ್ಬೋದು, ನಾವು ಮೇನು ನೀಟಾಗಿ ಮಾರ್ಕ್ ಮಾಡಬೇಕು. ಮಾರ್ಕ್ ಮಾಡೋದ್ರಿಂದ ನಮಗೆ ತುಂಬಾ ಉಪಯೋಗ ಆಗುತ್ತೆ. ಆದಷ್ಟು ನಾವೇ ಮಾರ್ಕ್ ಮಾಡಿಕೊಟ್ರೆ, ನಾವೇ ಸ್ಟಿಚಿಂಗ್ ಮಾಡೋದ್ರಿಂದ ನಮಗೆ ಈಸಿ ಆಗುತ್ತೆ ಅನ್ಕೋತೀನಿ. ಏಕೆಂದರೆ ಕೆಲವೊಬ್ಬರು ಕಟ್ ಕೆ ಮಾರ್ಕಿಂಗೇ ಬೇರೆ ಇರುತ್ತೆ, ನಮ್ಮ ಮಾರ್ಕಿಂಗೇ ಬೇರೆ ಇರುತ್ತೆ. ಅದಕ್ಕೋಸ್ಕರ ಆದಷ್ಟು ನಾವೇ ಮಾರ್ಕ್ ಮಾಡಿಕೊಟ್ರೆ ನಮಗೆ ಈಸಿ ಆಗುತ್ತೆ. ನೋಡಿ, ಈ ರೀತಿ ಇಟ್ಕೋತಿದ್ದೀನಿ. ಈ ರೀತಿ ಇಟ್ಕೊಂಡು ಮೇಲ್ಗಡೆ ಒಂದು ಅರ್ಧ ಇಂಚು ಹೊಲಿಗೆಗೆ ಹೋಗೋಷ್ಟು, ವರ್ಕಿಂದ ಮೇಲೆ ಒಂದು ಅರ್ಧ ಇಂಚಷ್ಟು ಮೇಲೆ ಇಟ್ಕೋತೀನಿ. ನೀಟಾಗಿ ಒಂದು ಅರ್ಧ ಇಂಚು ಹೊಲಿಗೆಗೆ ಹೋಗೋ ರೀತಿ ಇಟ್ಕೊಂಡು ನೀಟಾಗಿ ಕಟ್ ಮಾಡ್ಕೋತೀನಿ. ಇದನ್ನೆಲ್ಲ ಕಟ್ ಮಾಡೋದಕ್ಕಿಂತ ಮುಂಚೆ ಇದರಲ್ಲೆಲ್ಲ ಥ್ರೆಡ್ ಇರುತ್ತೆ, ಅದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೋಬೇಕು. ಕಂಪ್ಯೂಟರಲ್ಲಿ ಮಿಷಿನಲ್ಲಿ ವರ್ಕ್ ಮಾಡಿರುವಂಥದ್ದು ಆದಷ್ಟು ಆ ಕಡೆ ಈ ಕಡೆ ಎಲ್ಲ ಸ್ವಲ್ಪ ಸ್ವಲ್ಪ ಬಟ್ಟೆನ ಬಿಟ್ಕೊಂಡು ಕಟ್ ಮಾಡ್ಕೋತೀನಿ. ನಾನು ಅಟ್ಯಾಚ್ ಮಾಡಿದ್ಮೇಲೆ ಎಕ್ಸ್ಟ್ರಾ ಉಳಿದಿದ್ದನ್ನು ನೀಟಾಗಿ ಕಟ್ ಮಾಡ್ಕೋತೀನಿ. ಈ ರೀತಿ ಕಟ್ ಮಾಡಿಕೊಂಡು ಇವಾಗ ಬ ಫ್ರಂಟ್ ಪಾರ್ಟ್ನ ಕೂಡ ಅದೇ ರೀತಿ ಕಟ್ ಮಾಡ್ಕೋತೀನಿ. ನೀಟಾಗಿ ಇಟ್ಕೋಬೇಕು ನಾವು ಬಟ್ಟೆನ. ನೀಟಾಗಿ ಇಟ್ಕೊಂಡು ಮೇಲ್ಗಡೆ ಸು ಕೂಡ ಸ್ವಲ್ಪ ಹೊಲಿಗೆಗೆ ಒಂದು ಅರ್ಧ ಇಂಚಷ್ಟು ಹೊಲಿಗೆಗೆ ಹೋಗೋ ರೀತಿ ಇಟ್ಕೊಂಡು ಮತ್ತು ಸುತ್ತ ಕೂಡ ಸ್ವಲ್ಪ ಬಟ್ಟೆನ ಬಿಟ್ಕೋತೀನಿ. ಅಟ್ಯಾಚ್ ಮಾಡಿದ್ಮೇಲೆ ಅದನ್ನು ಕಟ್ ಮಾಡ್ಕೊಳ್ಳೋದಕ್ಕೆ, ಏಕೆಂದರೆ ತುಂಡ ಆಗಿಬಿಟ್ರೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆನ ಬಿಟ್ಕೋತೀನಿ. ನಾನು ಯಾವುದೇ ರೀತಿ ವರ್ಕ್ ಬ್ಲೌಸ್ ಆದ್ರೂ ಕೂಡ, ಹ್ಯಾಂಡ್ ವರ್ಕ್ ಬ್ಲೌಸ್ ಆದ್ರೂ ಕೂಡ ಇದೇ ರೀತಿ ಕಟ್ ಮಾಡ್ಕೋತೀನಿ. ನೆಕ್ ಒನ್ ಕಟ್ ಮಾಡ್ದೇನೆ ಈ ರೀತಿ ಕಟ್ಟಿಂಗ್ನ ಮಾಡ್ಕೋತೀನಿ. ನನಗೆ ತುಂಬ ಜನ ಕೇಳ್ತಿದ್ರಿ, ಅದಕ್ಕೋಸ್ಕರ ಅದು ತುಂಬ ಲಾಂಗ್ ಆಗುತ್ತೆ ವಿಡಿಯೋ ಅಂತ ಇದನ್ನು ಕೂಡ ಮಾಡಿ ಹಾಕ್ತಿದ್ದೀನಿ. ನಾನು ಆಲ್ರೆಡಿ ಆ ವಿಡಿಯೋನ ನೋಡಿ ಅದರಲ್ಲೂ ಕೂಡ ಯಾವ ರೀತಿ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ ಅನ್ನೋದಿದೆ ನೋಡಿ. ಅದನ್ನು ಕೂಡ ಈ ರೀತಿ ಕಟ್ ಮಾಡ್ಕೋತಿದ್ದೀನಿ. ಈ ರೀತಿ ಕಟ್ ಮಾಡಿಕೊಂಡು ಫ್ರಂಟ್ನು ಕೂಡ ನೀಟಾಗಿ ಕಟ್ ಮಾಡ್ಕೋತಿದ್ದೀನಿ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡ್ಮೇಲೆ ನೀವು ನೋಡಿ ಈ ರೀತಿ ಮಧ್ಯೆ ಓಪನ್ ಮಾಡ್ಕೋಬೇಕು. ಫ್ರಂಟ್ ಹುಕ್ಸ್ ಹಾಕಿರೋದ್ರಿಂದ ಮಧ್ಯೆ ಈ ರೀತಿ ಓಪನ್ ಮಾಡ್ಕೋಬೇಕು. ಈ ರೀತಿ ಓಪನ್ ಮಾಡಿಕೊಂಡು ನೀಟಾಗಿ ಎಲ್ಲದನ್ನು ಕೂಡ ಒಂದು ಕಡೆ ಇಟ್ಕೋತೀನಿ ನಾನು. ಎಲ್ಲದನ್ನು ಒಂದಕ್ಕೆ ಹಾಕಿ ನೀಟಾಗಿ ಸುತ್ತಿಟ್ಕೊಂಡ್ರೆ ಕಟ್ಟಿಂಗ್ ಮಾಡಬೇಕಾದ್ರೆ ನಾವು ಎಲ್ಲದನ್ನು ಒಂದೇ ಕಡೆ ಇಟ್ಕೊಂಡ್ರೆ ನಮ್ಮ ಸ್ಟಿಚಿಂಗ್ ಮಾಡಬೇಕಾದ್ರೆ ಈಸಿ ಆಗುತ್ತೆ. ಇದು ನೋಡಿ, ಇದನ್ನು ಕೂಡ ಈ ರೀತಿ ಕ್ಯಾನ್ವಾಸ್ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ನೀಟಾಗಿ ರಿಮೂವ್ ಮಾಡಬೇಕು ನಾವು. ಸ್ವಲ್ಪನೂ ಕೂಡ ಕ್ಯಾನ್ವಾಸ್ ಉಳಿಬಾರ್ದು. ಕ್ಯಾನ್ವಾಸ್ ಒಳಗಡೆ ಸೇರ್ಕೊಳ್ಳುತ್ತೆ, ಲೈನಿಂಗ್ ಒಳಗಡೆ ಏನೂ ಆಗಲ್ಲ ಅಂತ ಅನ್ಕೋತೀರ. ನೋಡಿ, ಈ ರೀತಿ ನೀಟಾಗಿ ಎರಡನ್ನೂ ಕೂಡ, ಎರಡು ಬುಟ್ಟಾನೂ ಕೂಡ ನೀಟಾಗಿ ಸೆಂಟ್ರಿಗೆ ಇಟ್ಕೋಬೇಕು. ಸೆಂಟ್ರಿಗೆ ಇಟ್ಕೊಂಡು ಲೈನಿಂಗ್ನ ಈ ರೀತಿ ನೋಡಿ, ಈ ರೀತಿ ಮಧ್ಯೆ ಫೋಲ್ಡ್ ಮಾಡಿ ಅದನ್ನು ಕೂಡ ಸೆಂಟ್ರು ಮಾಡಿಕೊಂಡು ಈ ರೀತಿ ಇಟ್ಕೋಬೇಕು ನೋಡಿ. ಈ ರೀತಿ ಇಟ್ಕೊಂಡು ನಾನು ಆದಷ್ಟು ಸ್ಲೀವ್ಸಿಗೆ ಒಂದೇ ಸೈಡ್ ಪ್ಯಾಚ್ ಕೊಟ್ಟಲ್ಲ, ನಾನು ಎರಡೂ ಸೈಡು ಪ್ಯಾಚ್ನ ಕೊಟ್ಕೋತೀನಿ. ಆದಷ್ಟು ಆ ರೀತಿ ಕೊಟ್ಕೊಂಡಾಗ ಆ ಒಳಗಡೆಗೆ ಆದಷ್ಟು ಒಳಗಡೆಗೆ ಹೋಗುತ್ತೆ, ಕೆಳಗಡೆ ಕಂಕ್ಳಿಗೆ ಹೋಗುತ್ತೆ. ಆದಷ್ಟು ಎರಡು ಇಂಚ್ ಏನು ಬಿಟ್ಟಿದ್ದೀವಿ ಅದನ್ನೇ ಬಿಟ್ಟು ಒಳಗಡೆಗೆ ಹೋದರೆ ಆದಷ್ಟು ಪ್ಯಾಚ್ ಕಂಡುಬರಲ್ಲ. ಮತ್ತು ಪ್ಯಾಚು ಒಳಗಡೆಗೆ ಸೇರ್ಕೊಳ್ಳೋದ್ರಿಂದ ಆದಷ್ಟು ಬ್ಲೌಸ್ ಎಲ್ಲ ಈಜೋಗಲ್ಲ, ಹಾಳಾಗಲ್ಲ. ಪ್ಯಾಚು ಜಾಸ್ತಿ ಆಚೆ ಕಾಣೋ ರೀತಿ ಸ್ಟಿಚ್ ಮಾಡಿದ್ರೆ, ಮತ್ತು ಪ್ಯಾಚ್ ಮಾಡಬೇಕಾದ್ರೆ ಕೆಲವೊಂದಷ್ಟು ಜನ ಏನು ಮಾಡ್ತೀರಾ ಅಂದರೆ ಬಟ್ಟೆನ ನೀಟಾಗಿ ಹಿಡ್ದಿರಲ್ಲ, ಒಂದು ಅರ್ಧ ಇಂಚಷ್ಟಾದರೂ ಬಟ್ಟೆನ ನೀಟಾಗಿ ಹಿಡಿಬೇಕು ನಾವು. ಅದನ್ನು ನೀಟಾಗಿ ಹಿಡ್ದಿಲ್ಲ ಅಂದರೆ ಅದು ಕೂಡ ಈಜೋಗುತ್ತೆ. ಬಟ್ಟೆ ಮೇಲೂ ಕೂಡ ಡಿಪೆಂಡ್ ಆಗಿರುತ್ತೆ. ಕೆಲವೊಂದು ಬಟ್ಟೆ ತುಂಬಾ ಈ ಸಾಫ್ಟ್ ಇರುತ್ತೆ, ಈಜೋಗ್ಬಿಡುತ್ತೆ, ಅದನ್ನು ಕೂಡ ನೋಡ್ಕೋಬೇಕು ನಾನು. ಇವಾಗ ಎಕ್ಸ್ಟ್ರಾ ಏನು ಸ್ಲೀವ್ಸಿಗೆ ಪ್ಯಾಚ್ ಕೊಟ್ಕೋತೀನಿ ಅದನ್ನು ಕೂಡ ಕಟ್ ಮಾಡ್ಕೋತಿದ್ದೀನಿ ನೀಟಾಗಿ. ಈಗ ಬಾಕ್ಸ್ ಪಟ್ಟಿನ ಕಟ್ ಮಾಡಿಬಿಟ್ಟು ಏನು ಉಳಿದಿದೆ ಅದನ್ನು ನಾನು ಸ್ಲೀವ್ಸಿಗೆ ಪ್ಯಾಚಿಗೆ ಕಟ್ ಮಾಡ್ಕೋತೀನಿ ನೀಟಾಗಿ. ನೋಡಿ, ಈ ರೀತಿ ಇಟ್ಕೊಂಡು ಬಾಕ್ಸ್ ಪಟ್ಟಿನ ಕಟ್ ಮಾಡಿಕೊಂಡು ಎಕ್ಸ್ಟ್ರಾ ಏನಿದೆ ಎರಡು ಕಡೆ ನಾನು ಆವಾಗಲೇ ಹೇಳ್ದಾಗೆ ಎರಡೂ ಕಡೆ ಪ್ಯಾಚ್ ಮಾಡ್ಕೊಳ್ಳೋದ್ರಿಂದ ಎರಡೂ ಕಡೆಗೂ ಕೂಡ ಬಟ್ಟೆನ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಕಟ್ಟಿಂಗ್ ಮಾಡಬೇಕಾದ್ರೇ, ಸ್ಟಿಚಿಂಗ್ ಮಾಡಬೇಕಾದ್ರೆ ಈಸಿ ಆಗುತ್ತೆ ಅಂತ ನೋಡಿ. ಈ ರೀತಿ ಕಟ್ ಮಾಡಿಕೊಂಡು ಉಳಿದಿರೋದನ್ನು ನಾನು ಸ್ಲೀವ್ಸ್ ಪ್ಯಾಚಿಗೆ ಹಾಕೋತೀನಿ. ಇದನ್ನು ಇದಂತೂ ಪರವಾಗಿಲ್ಲ, ತುಂಬ ಎಲ್ಲ ಬಟ್ಟೆ ಸಾಕಾಯಿತು. ಆದರೆ ಇನ್ನೊಂದು ಕಟ್ ಮಾಡ್ತೀನಿ ನೋಡಿ, ಅದಂತೂ ಸ್ವಲ್ಪ ಬಟ್ಟೆ ಸಾಕಾಗಲೇ ಇಲ್ಲ. ಅದಕ್ಕೋಸ್ಕರ ಅದನ್ನು ಕೂಡ ನಿಮ್ಗೆ ಹೆಲ್ಪ್ ಆಗುತ್ತೆ ಅಂದ್ಕೊಂಡೆ ವೀಡಿಯೋ ಮಾಡಿಕೊಂಡೆ. ಏಕೆಂದರೆ ಎಷ್ಟೋ ಜನ ವರ್ಕ್ ಮಾಡಿರುವಂಥ ಪೀಸ್ ಈ ರೀತಿಯೆಲ್ಲ ಆಗುತ್ತೆ, ಆವಾಗ ನಿಮಗೂ ಕೂಡ ಕೆಲವೊಂದಷ್ಟು ಐಡಿಯಾ ಸಿಗ್ಬೋದು ಅಂತ ಅನ್ಕೋತೀನಿ. ನಾನಾದಷ್ಟು ಈ ರೀತಿ ವರ್ಕ್ ಮಾಡಿರುವಂಥ ಪೀಸು ಸಾಕು ಸಾಮಾನ್ಯವಾಗಿ ಸಾಕಾಗಲಿಲ್ಲ ಅಂದರೆ ಮೊದಲಿಗೆ ಸ್ಲೀವ್ಸು ಬ್ಯಾಕು ಕಟ್ ಮಾಡ್ಕೊಂಡ್ಬಿಡ್ತೀನಿ. ಬಟ್ಟೆ ಸಾಕಾಗಲ್ಲ ಅಂತ ನನಗೆ ಅನಿಸುತ್ತಲ್ಲ ಕೆಲವೊಂದು ಸಲ, ನಮಗೆ ಗೊತ್ತಾಗುತ್ತೆ ಇದು ಸಾಕಾಗುತ್ತೋ ಇಲ್ಲ ಅಂತ, ಆವಾಗ ನಾವು ಈ ರೀತಿ ಮಾಡ್ಕೋಬೇಕು. ಮೊದಲಿಗೆ ಇದನ್ನೆಲ್ಲ ಥ್ರೆಡ್ಡೆಲ್ಲ ಕೂಡ ಕಟ್ ಮಾಡಿಲ್ಲ ನಾನು, ನಿಮ್ಗೆ ತೋರ್ಸೋದಕ್ಕೆ ಅಂತ ಹಾಗೆ ಕಟ್ ಮಾಡ್ತೀನಿ. ಥ್ರೆಡ್ಡೆಲ್ಲ ರಿಮೂವ್ ಮಾಡಬೇಕು ಇದನ್ನು. ಈ ರೀತಿ ಇಟ್ಕೊಂಡು ನೀಟಾಗಿ ಮೊದಲಿಗೆ ಸ್ಲೀವ್ಸ್ನ ಕಟ್ ಮಾಡ್ಕೋತೀನಿ ನೋಡಿ. ಈ ರೀತಿ ನೀಟಾಗಿ ಇಟ್ಕೊಂಡು ಆವಾಗಲೇ ಹೇಳ್ದಾಗೆ ಎರಡೂ ಸೈಡು ಪ್ಯಾಚ್ ಬರೋ ರೀತಿ ಇಟ್ಕೋತೀನಿ. ಆದಷ್ಟು ಜಾಸ್ತಿ ಪ್ಯಾಚ್ ಇರೋದಕ್ಕೆ ಈ ರೀತಿ ಎರಡು ಸೈಡ್ ಪ್ಯಾಚ್ ಬರೋ ರೀತಿ ಇಟ್ಕೋತೀನಿ. ಒಂದೇ ಸೈಡ್ ಪ್ಯಾಚು ಅಂದರೆ ಕೆಲವೊಂದು ಸಲ ಚುಟ್ಕದಿಂದ ಆಚೆಗೆ ಎರಡು ಇಂಚ್ ಏನಿದೆ ಅದರಿಂದ ಆಚೆಗೆ ಬರೋದಿದ್ರೆ ಒಂದೇ ಸೈಡ್ ಪ್ಯಾಚ್ನ ಕೊಟ್ಕೋತೀನಿ. ಈ ರೀತಿ ಇಟ್ಕೊಂಡು ಕಟ್ ಮಾಡ್ಕೋತಿದ್ದೀನಿ ನೋಡಿ. ಈ ರೀತಿ ಕಟ್ ಮಾಡ್ಕೋತಿದ್ದೀನಿ. ಈ ರೀತಿ ಕಟ್ ಮಾಡಿಕೊಂಡು ಬ್ಯಾಕು ಕೂಡ ಕಟ್ ಮಾಡ್ಕೊಂಡ್ಬಿಡ್ತೀನಿ ಮೊದಲಿಗೆ. ಆಮೇಲೆ ನಾನು ಫ್ರಂಟ್ನ ಕಟ್ ಮಾಡ್ತೀನಿ, ಯಾಕೆಂದರೆ ನನಗೆ ಸ್ವಲ್ಪ ಬಟ್ಟೆ ಸಾಕಾಗಲ್ಲ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಸ್ಲೀವ್ಸಿಗೆ ಬ್ಯಾಕಿಗೆ ನಾವು ಪ್ಯಾಚ್ನ ಮಾಡೋದಕ್ಕಾಗಲ್ಲ, ಬಟ್ಟೆ ಸಾಕಾಗಲಿಲ್ಲ ಅಂದರೆ. ಫ್ರಂಟಿಗೆ ಬೇಕಾದರೆ ನಾವು ಪ್ಯಾಚ್ ಮಾಡ್ಕೋಬೋದು, ಯಾವುದೇ ರೀತಿ ತೊಂದರೆ ಆಗಲ್ಲ. ನಿಮಗೆ ಯಾವ ರೀತಿ ಅಂತ ತೋರಿಸ್ತೀನಿ. ಎಷ್ಟೋ ಬ್ಲೌಸ್ಗಳಿಗೆ ನಾನು ಇದೇ ರೀತಿ ಮಾಡಿದ್ದೀನಿ, ಕೆಲವೊಂದು ಸಲ ಸಾಕಾಗಲ್ಲ ಬಟ್ಟೆ. ಇವಾಗ ನೋಡಿ ಬ್ಯಾಕು ಕೂಡ ಕಟ್ ಮಾಡ್ಕೋತಿದ್ದೀನಿ. ಆದಷ್ಟು ಕೆಲವೊಂದು ಸಲ ಈ ರೀತಿ ವರ್ಕ್ ಬ್ಲೌಸ್ಗಳಿಗೆ ಈ ರೀತಿ ಎಲ್ಲ ಆಗುತ್ತೆ. ಕೆಲವೊಂದು ಸಲ ಆ ರೀತಿ ಆದಾಗ ತುಂಬ ಜನ ಭಯ ಪಟ್ಕೋತೀರ, ಈ ರೀತಿ ಎಲ್ಲ ಬಟ್ಟೆ ಸಾಕಾಗ್ತಿಲ್ಲ, ಇದನ್ನ ಯಾವ ರೀತಿ ಮಾಡಬೇಕು ಅಂತ ನೋಡಿ ಈ ರೀತಿ ಆಗಿದೆ. ಇವಾಗ ಇದಕ್ಕೆ ನಾನು ಫ್ರಂಟಿಗೆ ಇವಾಗ ವರ್ಕ್ ಬೇಕಲ್ವಾ, ಈಗ ವರ್ಕ್ ಇಲ್ಲ ಅಂದರೆ ನಾವು ಯಾವ ಕಡೆ ಬೇಕಾದರೂ ಮಾರ್ಕ್ ಮಾಡಿಕೊಂಡು ಅದನ್ನು ಕಟ್ಟಿಂಗ್ ಮಾಡ್ಕೋಬೋದು. ಇದು ವರ್ಕ್ ಇರೋ ಕಡೆನೇ ಮಾರ್ಕ್ ಮಾಡ್ಕೊಂಡು ಕಟ್ಟಿಂಗ್ ಮಾಡ್ಕೋಬೇಕಾಗಿರೋದ್ರಿಂದ ನೋಡಿ ಈ ರೀತಿ ಬಟ್ಟೆ ಸಾಕಾಗ್ತಿಲ್ಲ. ಈ ರೀತಿ ಬಟ್ಟೆ ಸಾಕಾಗ್ತಿಲ್ಲ ಅಂದಾಗ ಆದಷ್ಟು ನಾವು ಫ್ರಂಟು ಸ್ಲೀವ್ಸಿಗೆ ಮತ್ತು ಬ್ಯಾಕಿಗೆ ನಾವು ಪ್ಯಾಚ್ ಮಾಡೋದಕ್ಕಾಗಲ್ಲ. ಆದಷ್ಟು ಈ ರೀತಿ.
ಕೆಲವೊಂದು ವರ್ಕ್ ಬ್ಲೌಸ್ ಪೀಸ್ ಈ ರೀತಿ ಆಗುತ್ತೆ. ಆವಾಗ ಆದಷ್ಟು ಈ ರೀತಿ ಫ್ರಂಟಿಗೆ ಪ್ಯಾಚ್ನ ಮಾಡ್ಕೊತೀನಿ ನಾನು. ಮೊದಲಿಗೆ ಫ್ರೇ ಬ್ಯಾಕು ಸ್ಲೀವ್ಸ್ ಎಲ್ಲ ಕಟ್ ಮಾಡಿಕೊಂಡು, ನಾವು ಬ್ಯಾಕಿಗೆ ಸ್ಲೀವ್ಸಿಗೆಲ್ಲ ಪ್ಯಾಚ್ ಮಾಡೋದಕ್ಕಾಗಲ್ಲ, ಆದರೆ ಈ ರೀತಿ ಫ್ರಂಟ್ ಪಾರ್ಟಿಗೆ ಪ್ಯಾಚ್ ಮಾಡ್ಕೋಬೋದು. ನೋಡಿ, ಈ ರೀತಿ ಕಟ್ ಮಾಡಿಕೊಂಡು ಮಧ್ಯಕ್ಕೆ ಇದನ್ನು ಓಪನ್ ಮಾಡಿಕೊಂಡು ಇವಾಗ ನಾನು ಇದನ್ನು ಇಟ್ಕೊಂಡು ನೋಡಿ ಈ ರೀತಿ ನೀಟಾಗಿ ಇಟ್ಕೊಂಡು ಯಾವ ರೀತಿ ಬಟ್ಟೆನ ಕಟ್ ಮಾಡ್ಕೋಬೇಕು ತೋರಿಸ್ತೀನಿ ನೋಡಿ. ಈ ರೀತಿ ಇಟ್ಕೊಂಡು ನಾವು ಯಾವ ಎಷ್ಟು ಬಟ್ಟೆ ಬೇಕು ಪ್ಯಾಚಿಗೆ ಅಷ್ಟು ಬಟ್ಟೆನ ಕಟ್ ಮಾಡ್ಕೋತೀನಿ ನೋಡಿ. ಈ ರೀತಿ ಇಟ್ಕೊಂಡು ಅದನ್ನು ನಾನು ಅಟ್ಯಾಚ್ ಮಾಡ್ಕೋತೀನಿ. ಎರಡೂ ಕೂಡ ಒಂದಕ್ಕೊಂದು ಒಂದು. ನಾನು ಆವಾಗಲೇ ಪದೇ ಪದೇ ಹೇಳ್ತಿರ್ತೀನಿ ನಿಮಗೆ, ಎಷ್ಟು ಸಾಧ್ಯನೋ ಅಷ್ಟು ನಾವು ಎಕ್ಸ್ಟ್ರಾ ಪ್ಯಾಚ್ ಕೊಟ್ಕೊಳ್ಳುವಾಗ ಒಂದು ಅರ್ಧ ಇಂಚಷ್ಟು ಬಟ್ಟೆ ನಡಿಬೇಕು ನೋಡಿ. ಈ ರೀತಿ ಪ್ಯಾಚ್ನ ಕೊಟ್ಕೋತೀನಿ ನಾನು. ಇದನ್ನು ಕೂಡ ಇವಾಗಲೇ ಕಟ್ ಮಾಡ್ಕೊಂಡ್ಬಿಟ್ಟೆ. ಇವಾಗ ಅದು ಕಾಣಿಸಲ್ಲ, ಸರ್ಗು ಮುಚ್ಕೊಳ್ಳುತ್ತಲ್ಲ, ಅದಕ್ಕೋಸ್ಕರ ಕೆಲವೊಂದು ಈ ರೀತಿ ಸಾಕಾಗಲ್ಲ ಅಂದಾಗ ಕೆಲವೊಂದನ್ನ ಈ ರೀತಿ ಮಾಡ್ಕೊಳ್ಬೇಕಾಗತ್ತೆ. ನಾವು ಫೋರ್ ಡಾಟೆಲ್ಲ ಹಿಡಿತೀವಲ್ಲ, ಅಷ್ಟಾಗಿ ಏನೂ ಕಂಡು ಬರಲ್ಲ, ಅದಕ್ಕೋಸ್ಕರ ಈ ರೀತಿ ಮಾಡ್ಕೋತೀನಿ ನಾನು. ಮೊದಲಿಗೆ ಕಸ್ಟಮರ್ಗೆ ಹೇಳಿರ್ತೀನಿ ಈ ರೀತಿ ಇದೆ ಅಂತ. ಆವಾಗ ಅವರು ಆಯಿತು ಮಾಡಿ, ನಿಮ್ಗೆ ಯಾವ ಯಾವ ರೀತಿ ಅನಿಸುತ್ತೆ ಆ ರೀತಿ ಮಾಡಿ ಅಂತ ಹೇಳಿರ್ತಾರೆ. ನೋಡಿ, ಇವಾಗ ಇದನ್ನು ಸ್ವಲ್ಪ ದಾರಕ್ಕೂ ಕೂಡ ಕಟ್ ಮಾಡ್ಕೋತಿದ್ದೀನಿ, ಏಕೆಂದರೆ ಬಟ್ಟೆ ತುಂಬ ಕಡಿಮೆ ಇರೋದ್ರಿಂದ ನನಗೆ ಕ್ರಾ ಕ್ರಾಸ್ ಪೀಸ್ ಎಲ್ಲ ಏನು ಸಿಗಲ್ಲ. ಅದಕ್ಕೋಸ್ಕರ ನಾನೇನು ಮಾಡ್ತಿದ್ದೀನಿ, ಸ್ಟ್ರೈಟ್ ಪೀಸ್ನೇ ಒಂದು ಪೀಸ್ನ ಎರಡು ಪೀಸ್ನ ಕಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ ಈ ರೀತಿ. ನೋಡಿ, ಈ ರೀತಿ ಸ್ಟ್ರೈಟ್ ಪೀಸ್ನ ಒಂದು ಕೆಲವೊಂದು ಸಲ ಕ್ರಾಸ್ ಪೀಸ್ ಸಿಗಲ್ಲ ಅಂದಾಗ ಈ ರೀತಿ ಕೆಲವೊಂದು ಸಲ ಸ್ಟ್ರೈಟ್ ಪೀಸ್ನೇ ಕಟ್ ಮಾಡ್ಕೊಂಡ್ಬಿಡ್ತೀನಿ ದಾರಕ್ಕೆ. ಇವಾಗ ನೋಡಿ, ಇದನ್ನು ನಾನು ನೀಟಾಗಿ ಕಟ್ ಮಾಡ್ಕೊತೀನಿ. ಇದನ್ನು ಕಟ್ ಮಾಡಿಕೊಂಡು ಸ್ಲೀವ್ಸಿಗೂ ಕೂಡ ಇಲ್ಲೇ ಪ್ಯಾಚಿಗೆ ರೆಡಿ ಮಾಡ್ಕೊಂಡ್ಬಿಡ್ತೀನಿ ನೀಟಾಗಿ. ನೋಡಿ, ಈ ರೀತಿ ಕಟ್ ಮಾಡಿಕೊಂಡು ನೆಕ್ದೊಂದು ಉಳಿಯುತ್ತಲ್ಲ, ನಾನು ನೆಕ್ನ ಕಟ್ ಮಾಡಬೇಕು ಸ್ಟಿಚ್ ಮಾಡಬೇಕಾದ್ರೆ ನೆಕ್ದನ್ನು ಒಂದು ಒಂದೊಂದು ಪೀಸನ್ನ ಇನ್ನೊಂದು ಕಡೆ ಕಟ್ಕೋತೀನಿ ಈ ರೀತಿ. ನೋಡಿ, ಈ ರೀತಿ ಇಟ್ಕೊಂಡು ಎಲ್ಲದನ್ನು ಕೂಡ ಒಂದು ಕಡೆ ಇಟ್ಕೊಂಡಿದ್ದೀನಿ. ಎಲ್ಲ ಪೀಸ್ ಇದೆಯಾ ಅಂತ ಒಂದು ಸಲ ಚೆಕ್ ಮಾಡಿಕೊಂಡು ನೀಟಾಗಿ ಇಟ್ಕೊಂಡು ರೋಲ್ ಮಾಡಿ ಇಟ್ಕೋತೀನಿ ನಾನು ಇದನ್ನು. ಈ ರೀತಿ ಇಟ್ಕೊಂಡಾಗ ನನಗೆ ಸ್ಟಿಚ್ ಮಾಡಬೇಕಾದ್ರೆ ಈಸಿ ಆಗುತ್ತೆ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ನಿಮಗೂ ಕೂಡ ಕೆಲವೊಂದಷ್ಟು ಟಿಪ್ಸ್ ಸಿಕ್ಕೇ ಇರುತ್ತೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡ್ತೀರಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ, ನನಗೂ ಕೂಡ ಸಪೋರ್ಟ್ ಆಗುತ್ತೆ ಅಂತ ಕೇಳ್ಕೊತೀನಿ. ಆದಷ್ಟು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ. ಈ ರೀತಿ ಎಲ್ಲ ನಾವು ಕಟ್ ಮಾಡೋದ್ರಿಂದ ನಮಗೇನೆ ಈಸಿ ಆಗುತ್ತೆ. ಈ ರೀತಿ ಎಲ್ಲ ಒಟ್ಟಿಗೆ ಕಟ್ ಮಾಡೋದ್ರಿಂದ ನಮಗೂ ಕೂಡ ತುಂಬಾ ಈಸಿ ಆಗುತ್ತೆ, ಬೇಗ ಕಟ್ ಮಾಡ್ಕೋಬೋದು ಮತ್ತು ಹೆಚ್ಚು ಬ್ಲೌಸ್ನ ಸ್ಟಿಚ್ ಮಾಡ್ಬೋದು. ಕಟಿಂಗ್ನು ಕೂಡ ಅಷ್ಟೇ ಜಾಸ್ತಿ ಬ್ಲೌಸ್ಗಳನ್ನ ಕಟಿಂಗ್ ಮಾಡ್ಬೋದು ಈ ರೀತಿ ಮಾಡೋದ್ರಿಂದ. ಕೆಲವೊಬ್ಬರಿಗೆ ತುಂಬ ಭಯ ಇರುತ್ತೆ, ಒಂದೊಂದು ಒಂದೊಂದನ್ನೇ ಕಟ್ ಮಾಡ್ಕೋತೀರ, ಆ ರೀತಿ ಏನು ತೊಂದರೆ ಏನಾಗಲ್ಲ. ಈ ರೀತಿ ನಾಲ್ಕೈದು ಬ್ಲೌಸ್ನ ಒಟ್ಟಿಗೆ ಕಟ್ ಮಾಡ್ಬೋದು.